ಎಲ್ಲರಿಗೂ ಗುಡ್ ಮಾರ್ನಿಂಗ್. ಈ ಒಂದು ವಿಡಿಯೋದಲ್ಲಿ PC police constable ಆಗುವುದು ಹೇಗೆ ಅನ್ನೋದು ಸಂಪೂರ್ಣ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಅವರ ವಯೋಮಿತಿ ಆಗಿರ್ಬೋದು, ಅವರ ಎಜುಕೇಷನ್ ಕ್ವಾಲಿಫಿಕೇಷನ್ ಆಗಿರ್ಬೋದು, ಅವರ ಟ್ರೈನಿಂಗ್ ಆಗಿರ್ಬೋದು, ಅವ್ರ ಸಿಲೆಬಸ್ ಆಗಿರ್ಬೋದು, ಅವ್ರ ಸ್ಯಾಲ್ರಿ ಆಗಿರ್ಬೋದು, ಸೊ ಅವರ ಫಿಟ್ನೆಸ್ ಆಗಿರ್ಬೋದು, ಎಲ್ಲದನ್ನು ಹಂತ ಹಂತವಾಗಿ ತಿಳ್ಕೊಂಡೋಗೋಣ. ಈಗ PC ಅಂದರೆ police constable, Karnataka state police KSP ಹಂತಗಳೆಲ್ಲ ಬರುತ್ತೆ. ನೆಕ್ಸ್ಟ್, ಶಿಕ್ಷಣ ಅರ್ಹತೆ, ಎಜುಕೇಷನಲ್ ಕ್ವಾಲಿಫಿಕೇಷನ್. ಕನಿಷ್ಠ ನೀವು PC ಆಗಿರಬೇಕು ಅಂತಂದರೆ SSLC ಅಥವಾ PUC pass ಆಗಿರಬೇಕಾಗುತ್ತೆ. ಸೊ ಇದು ಯಾವುದೇ ಮಾನ್ಯತೆಯ ಶಾಲೆಯಿಂದ ಅಥವಾ ಬೋರ್ಡಿನಿಂದ ಪಾಸಾಗಿರಬೇಕಾಗುತ್ತೆ. ವಯೋಮಿತಿ, ಏಜ್ ಲಿಮಿಟ್. ಏಜ್ ಲಿಮಿಟ್ ಹೇಗಿರುತ್ತೆ? ವರ್ಗ, ಯಾವ ವರ್ಗ? ಸಾಮಾನ್ಯ ವರ್ಗ 19 ವರ್ಷದಿಂದ 25 ವರ್ಷ ಕನಿಷ್ಠ ಇಂದ ಗರಿಷ್ಠ ವಯಸ್ಸಾಗಿರಬೇಕು. OBC 2A, 2B, 3A ಕನಿಷ್ಠ ವರ್ಷ 19ರಿಂದ 27 ವರ್ಷ ಇವರಿಗೆ ಟೈಮ್ ಇರುತ್ತೆ. SC ST ಈ ಒಂದು ಕ್ಯಾಟಗರಿಯವರಿಗೆ ಕನಿಷ್ಠ 19 ವರ್ಷದಿಂದ 30 ವರ್ಷ ಇವರಿಗೆ ಸಮಯ ಇರುತ್ತೆ. ನಾಲ್ಕನೇದು ಆಯ್ಕೆಯ ಪ್ರಕ್ರಿಯೆ, ಸೆಲೆಕ್ಷನ್ ಪ್ರಾಸೆಸ್. ಯಾವ ರೀತಿ ಸೆಲೆಕ್ಷನ್ ಮಾಡ್ತಾರೆ? ರಿಟನ್ ಎಕ್ಸಾಮ್, ಲಿಖಿತ ಪರೀಕ್ಷೆ, ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್, ಸೊ ಇದಿರುತ್ತೆ. ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇದನ್ನು ಇರುತ್ತೆ. ಮೆಡಿಕಲ್ ಟೆಸ್ಟ್ ಕಂಪಲ್ಸರಿ ಇದ್ದೇ ಇರುತ್ತೆ, ವೈದ್ಯಕೀಯ ಪರೀಕ್ಷೆ. ಮತ್ತು ಐದನೇ ಹಂತದಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಷನ್, ನೀವೇನೇನು ಡಾಕ್ಯುಮೆಂಟ್ ಸಬ್ಮಿಟ್ ಮಾಡ್ತೀರಲ್ಲ ಅದನ್ನೆಲ್ಲ ಅವ್ರು ಪರಿಶೀಲನೆ ಮಾಡ್ತಾರೆ. ನೆಕ್ಸ್ಟ್, ಪರೀಕ್ಷಾ ಮಾದರಿ, ಎಕ್ಸಾಮ್ ಪ್ಯಾಟ್ರನ್ ಯಾವ ಥರ ಇರುತ್ತೆ PCದು, ಪೊಲೀಸ್ ಕಾನ್ಸ್ಟೇಬಲ್ದು. ಲಿಖಿತ ಪರೀಕ್ಷೆ, ರಿಟನ್ ಎಕ್ಸಾಮ್ ಹೇಗಿರುತ್ತೆ? ಪೇಪರ್ 1 100 ಅಂಕಗಳಿಗೆ ಕೊಡ್ತಾರೆ, ಕಾಲಾವಧಿ 1.5 ಗಂಟೆ ಕೊಡ್ತಾರೆ, 90 ನಿಮಿಷ. ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ MCQ ಕೊಡ್ತಾರೆ. ಯಾವ ವಿಷಯದ ಬಗ್ಗೆ ಕೊಡ್ತಾರೆ ಅನ್ನೋದನ್ನು ನೋಡ್ಕೊಳ್ಳೋಣ. ಸಾಮಾನ್ಯ ಜ್ಞಾನ ಮೀನ್ಸ್ ಜನರಲ್ ನಾಲೆಜ್ ಕೊಡ್ತಾರೆ. ಇತಿಹಾಸ, ಭೂಗೋಳ, ಸಂವಿಧಾನ, ರಾಜಕೀಯ, ಕರೆಂಟ್ ಅಫೇರ್ಸ್. ಕರೆಂಟ್ ಅಫೇರ್ಸ್ಗಳು ನ್ಯೂಸ್ ಪೇಪರಲ್ಲಿ ನಿಮ್ಗೆ ಸಿಗುತ್ತೆ. ಮತ್ತು ಸಾಮಾನ್ಯ ಗಣಿತ, ಬೇಸಿಕ್ ಮ್ಯಾಥ್ಸ್. ಸೊ ನೀವೇನು ಇತಿಹಾಸ, ಭೂಗೋಳ, ಸಂವಿಧಾನ, ರಾಜಕೀಯ ಇವೆಲ್ಲ ನೀವು ಸಿಕ್ಸ್ತಿಂದ 12thವರೆಗೂ ಏನೇನು ಇರುತ್ತಲ್ವ ಅದರಲ್ಲಿ ಸ್ಟಡಿ ಮಾಡಿ. ಇಲ್ಲಾಂದರೆ ನಿಮಗೆ PC police ಕಾನ್ಸ್ಟೇಬಲ್ದು ಬುಕ್ ಸಿಗುತ್ತೆ, ಅದನ್ನು ರೆಫರ್ ಮಾಡ್ಕೊಳ್ಳಿ. ಮತ್ತು ನಮ್ಮ ಮೆಂಟಲ್ ಅಬಿಲಿಟಿನ ಚೆಕ್ ಮಾಡ್ತಾರೆ, ಇದು ಇದೆ. ದೈಹಿಕ ಪರೀಕ್ಷೆ ಆರನೇದು, ಫಿಸಿಕಲ್ ಟೆಸ್ಟ್. ಏನು ಫಿಸಿಕಲ್ ಟೆಸ್ಟ್ ಇರುತ್ತೆ? Physical standard test PST. ಲಿಂಗ, ಎತ್ತರ, ಚೆಸ್ಟ್. ಪುರುಷರು ಕನಿಷ್ಠ 168 ಸೆಂಟಿಮೀಟರ್ ಹೈಟ್ ಇರಬೇಕು. ಅವರ ಎದೆಯ ಚೆಸ್ಟ್, ಎದೆಯ ಭಾಗ ಏನಿರುತ್ತಲ್ಲ ಅದು 86 ಸೆಂಟಿಮೀಟರ್ ಇರಬೇಕು.
ಮಹಿಳೆಯರು ಕನಿಷ್ಠ 157 ಸೆಂಟಿಮೀಟರ್ ಎತ್ತರ ಇರಬೇಕು. ಅವರಿಗೆ ಚೆಸ್ಟ್, ಯಾವುದೇ ರೀತಿಯಾದ ಚೆಸ್ಟ್ ಅನ್ವಯ ಆಗುವುದಿಲ್ಲ. Next, physical efficiency test, PET. ಪುರುಷರು 1600 ಮೀಟರ್ ಓಟ 6 ನಿಮಿಷಗಳಲ್ಲಿ ಫಿನಿಶ್ ಮಾಡಬೇಕು. ಯಾವುದರಲ್ಲಿ? ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟಲ್ಲಿ. ನೆಕ್ಸ್ಟ್, ಮಹಿಳೆಯರು 400 ಮೀಟರ್ ಓಟವನ್ನು 2 ನಿಮಿಷಗಳಲ್ಲಿ ಫಿನಿಶ್ ಮಾಡಬೇಕಾಗುತ್ತೆ. ಇದರ ಜೊತೆಗೆ ದೀರ್ಘ ಜಿಗಿತ ಅಥವಾ ಉನ್ನತ ಜಿಗಿತ, ಸೊ ಏನು ಲಾಂಗ್ ಜಂಪ್, ಹೈ ಜಂಪ್ ಅಂತ ಹೇಳ್ತಾರಲ್ವ, ಸೊ ಅದೂ ಇದೆ. ನೆಕ್ಸ್ಟ್ ಏಳನೇದು ತರಬೇತಿ, ಟ್ರೈನಿಂಗ್. ಯಾವ ರೀತಿ ಟ್ರೈನಿಂಗ್ ಕೊಡ್ತಾರೆ ಪಿಸಿಗೆ? ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಪೊಲೀಸ್ ಟ್ರೈನಿಂಗ್ ಸ್ಕೂಲ್ ಅಕಾಡೆಮಿನಲ್ಲಿ 6 ತಿಂಗಳಿಂದ 9 ತಿಂಗಳ ತರಬೇತಿ ನೀಡಲಾಗುತ್ತದೆ. ಎಸ್, PC ಅವರಿಗೆ ಪೊಲೀಸ್ ಟ್ರೈನಿಂಗ್ ಸ್ಕೂಲ್ ಅಂತ ಒಂದು ಅಕಾಡೆಮಿ ಇದೆ. ಸೊ ಅಲ್ಲಿ 6 ತಿಂಗಳಿಂದ 9 ತಿಂಗಳವರೆಗೂ ತರಬೇತಿನ ನೀಡ್ತಾರೆ. ತರಬೇತಿಯಲ್ಲಿ ಶಿಸ್ತು, ಕಾನೂನು, ಫಿಟ್ನೆಸ್, ಶೂಟಿಂಗ್, ಸಂವಹನ ಕೌಶಲ್ಯ ಮುಂತಾದ ವಿಷಯಗಳು ಹೊಂದಿರುತ್ತೆ. ನೋಡಿ, ಆ ಟ್ರೈನಿಂಗಲ್ಲಿ ಏನೇನಿರುತ್ತೆ? ಶಿಸ್ತು, ವೆರಿ ವೆರಿ ಇಂಪಾರ್ಟೆಂಟ್, ಡಿಸಿಪ್ಲಿನ್, ಕಾನೂನು, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು, ಫಿಟ್ನೆಸ್ಸು, ನಮ್ಮ ಬಾಡಿ ಫಿಟ್ನೆಸ್, ಶೂಟಿಂಗ್, ನಮಗೆ ಫೈರಿಂಗ್ ಎಲ್ಲ ಹೇಳ್ಕೊಡ್ತಾರೆ, ಸಂವಹನ ಕೌಶಲ್ಯ ಪ್ರತಿಯೊಂದು ಇರುತ್ತೆ. ನೆಕ್ಸ್ಟ್ PC salary ಬಗ್ಗೆ ತಿಳ್ಕೊಳ್ಳೋಣ. ವೇತನ, ಸ್ಟಾರ್ಟಿಂಗ್ ಸ್ಯಾಲ್ರಿ ಅವರಿಗೆ 23,500ರಿಂದ 47,650ವರೆಗೆ ಇರುತ್ತೆ. ಅದು ಅವರ ಹುದ್ದೆ ಮತ್ತು ಅವರ ಸ್ಥಳ, ಅಂದರೆ ಏನು ಕೆಲಸ, ಪಿಸಿಯಲ್ಲಿ ಏನು ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಅದರಲ್ಲಿ ಯಾವ ಪ್ಲೇಸಲ್ಲಿ PC ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಅವರಿಗೆ ಸಂಬಳ ಡಿಪೆಂಡ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ಹಳ್ಳಿಯಲ್ಲಿ ಇರುವಂಥ ಪೊಲೀಸ್ ಕಾನ್ಸ್ಟೇಬಲ್ಗೆ ಒಂದು ಸಂಬಳ ಆದರೆ, ಸಿಟಿಯಲ್ಲಿ ಕೆಲಸ ಮಾಡುವಂಥ ಒಂದು ಪೊಲೀಸ್ ಕಾನ್ಸ್ಟೇಬಲ್ಗೆ ಒಂದು ಸಂಬಳ ಇರುತ್ತೆ. ನೀವು ಸ್ವಲ್ಪ ತಿಳ್ಕೊಳ್ಳಿ ಅದ್ರ ಬಗ್ಗೆ. ನೆಕ್ಸ್ಟ್ ಒಂಬತ್ತನೇದು, ಏನು PC ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕಬೇಕಾದ್ರೆ ನೋಟಿಫಿಕೇಷನ್ ಬಿಡ್ತಾರಲ್ಲ, ಅದು ನಮ್ಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಪರೀಕ್ಷಾ ಅಧಿಸೂಚನೆ, ನೋಟಿಫಿಕೇಷನ್ ಪ್ರತಿ ವರ್ಷ ಅಥವಾ 2 ವರ್ಷಕ್ಕೆ. ಪ್ರತಿ ರೆಗ್ಯುಲರ್ ಪೊಲೀಸ್ ಕಾನ್ಸ್ಟೇಬಲ್ ಅನ್ನೋದು ರೆಗ್ಯುಲರ್ ಆಗಿ ಬಿಡ್ತಾರೆ. ಬಟ್ PSI ಅನ್ನೋದು 3 ವರ್ಷಕ್ಕೋ 4 ವರ್ಷಕ್ಕೋ ಒಂದು ಆ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ಬಟ್ PC ಪ್ರತಿ ವರ್ಷಕ್ಕೆ ಕಂಡಕ್ಟ್ ಮಾಡ್ತಾರೆ, ಇಲ್ಲಾಂದರೆ 2 ವರ್ಷಕ್ಕೊಮ್ಮೆ ಪಿಸಿನ ನೇಮಕಾತಿ ಮಾಡ್ಕೋತಾರೆ. ಕರ್ನಾಟಕ ಸ್ಟೇಟ್ ಪೊಲೀಸ್ KSP ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟವಾಗುತ್ತದೆ. ಎಸ್, ಎಕ್ಸಾಮ್ ನೋಟಿಫಿಕೇಷನ್ ನೋಟ್ ಮಾಡ್ಕೊಳ್ಳಿ. ಕರ್ನಾಟಕ ಸ್ಟೇಟ್ ಪೊಲೀಸ್ KSP ಅಧಿಕೃತ ವೆಬ್ಸೈಟ್ನಲ್ಲಿ ಈ ಒಂದು ನೋಟಿಫಿಕೇಷನ್ನ ಬಿಡ್ತಾರೆ. ಯಾವ ರೀತಿ ತಯಾರಿ ಮತ್ತು ಸಲಹೆಗಳನ್ನ ನಾನು ಕೊಡ್ತೀನಿ ಅಂದರೆ, ಪ್ರತಿದಿನ ಪತ್ರಿಕೆ ಓದಬೇಕು, ಮೀನ್ಸ್ ಕರೆಂಟ್ ಅಫೇರ್ಸು. ನೀವು ಡೈಲಿ ನ್ಯೂಸ್ ಪೇಪರ್ ತಗೊಳ್ಳಿ. ಪೊಲಿಟಿಕಲ್ ಬಿಟ್ಟು, ಆಕ್ಸಿಡೆಂಟ್ ಬಿಟ್ಟು, ಎಕ್ಸ್ಟರ್ನಲ್ ನಿಮ್ಗೆ ಏನು ಓದ್ಕೊಳ್ಳೋದಕ್ಕೆ ಬೇಕು ಅದನ್ನು ನೀವು ನೋಟ್ ಮಾಡ್ಕೊಳ್ಳಿ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್, ನಿಮ್ಮ ಹಳೆಯ ವಾರ್ಷಿಕ ಪ್ರಶ್ನೆ ಪತ್ರಿಕೆಗಳು ಏನಿರುತ್ತೆ ಅವನ್ನು ಅಭ್ಯಾಸ ಮಾಡ್ಕೊಳ್ಳಿ. ಫಿಸಿಕಲ್ ಫಿಟ್ನೆಸ್ಸು, ನೀವು ಯಾವಾಗ ಓದೋಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅವಾಗಿಂದ ಓಡೋಕ್ಕೆ ಸ್ಟಾರ್ಟ್ ಮಾಡಿ, ಆಟೋಮೆಟಿಕ್ ಫಿಸಿಕಲ್ ಫಿಟ್ನೆಸ್ ಆಗುತ್ತೆ. ನೆಕ್ಸ್ಟ್ ಸರಳ ಪುಸ್ತಕಗಳನ್ನ ರೆಫರ್ ಮಾಡ್ಕೊಳ್ಳಿ. ಕರ್ನಾಟಕ Police Constable Exam Guide, so ಇವು ನಿಮಗೆ ಸಿಗುತ್ತೆ ಬುಕ್ ಸ್ಟೋರ್ಗಳಲ್ಲಿ, ರೆಫರ್ ಮಾಡ್ಕೊಂಡು ಓದ್ಕೊಳ್ಳಿ.
ಸೊ ನಿಮಗೆ ಇಷ್ಟೊಂದು ಮಾಹಿತಿ ಪೊಲೀಸ್ ಕಾನ್ಸ್ಟೇಬಲ್ ಬಗ್ಗೆ ತಿಳಿಸಿದ್ದೀನಿ. ಇನ್ನೇನಾದರೆ ನಿಮಗೆ ಬೇರೆ ವಿಷಯದ ಬಗ್ಗೆ ತಿಳಿಸ್ಬೇಕಂದ್ರೆ ನನಗೆ ಕಮೆಂಟ್ ಮಾಡಿ, ತಿಳಿಸ್ತೀನಿ ಖಂಡಿತ. ಬಟ್ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. Thank you.